ಬಿಜೆಪಿಯವರು ಯಾವತ್ತೂ ರಾಷ್ಟ್ರಗೀತೆ ಸಂವಿಧಾನವನ್ನ ಒಪ್ಪಿಯೇ ಇಲ್ಲ. ಇವರಿಗೆ ಜನಗಣಮನ ವಂದೇ ಮಾತರಂ ಬಗ್ಗೆ ಗೊತ್ತಿಲ್ಲ. ಇವರೇನು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರೇನು ಎಂದು ಕೆಪಿಸಿಸಿ ಕಾರ್ಯದರ್ಶಿ ಮಂಜುನಾಥ್ ಭಂಡಾರಿ ಆರೋಪಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯಕ್ಕಾಗಿ ಕಾಂಗ್ರೆಸ್ನ ಲಕ್ಷಾಂತರ ಜನ ಬಲಿದಾನ ಮಾಡಿದ್ದಾರೆ. ಬಿಜೆಪಿಯವರು ಹಿಂದಿನಿಂದಲೂ ಸಹ ಸಂವಿಧಾನವನ್ನ ವಿರೋಧಿಸಿಕೊಂಡು ಬಂದಿದ್ದಾರೆ. ಒಬ್ಬರು ಸ್ವಾತಂತ್ರ್ಯಕ್ಕೆ ಹೋರಾಡಿದವರಿಲ್ಲ ಎಂದು ದೂರಿದರು.
ಈಶ್ವರ ಹೆಗಡೆ ಕಾಗೇರಿ ಅವರು ವಂದೇ ಮಾತರಂ ಸಾಕಬೇಕು, ಆಮೇಲೆ ಅದ್ರ ಜೊತೆಗೆ ಬ್ರಿಟಿಷರನ್ನು ಸ್ವಾಗತ ಮಾಡೋಕ್ಕಿದ್ದಿದ್ದು ಜನಗಣಮನ.
ವಂದೇ ಮಾತರಂ ರಾಷ್ಟ್ರಗೀತೆ ಆಗಬೇಕಿತ್ತು ಅಂತ ಬಿಟ್ಟು
ಸರ್, ಅವರು ಯಾವತ್ತೂ ಈ ದೇಶದ ಒಂದು ಸಂವಿಧಾನವನ್ನು ಒಪ್ಕೊಂಡಿರೋರಲ್ಲ, ರಾಷ್ಟ್ರಗೀತೆಯನ್ನು ಒಪ್ಕೊಂಡಿಲ್ಲ, ರಾಷ್ಟ್ರಧ್ವಜವನ್ನು ಒಪ್ಕೊಂಡಿಲ್ಲ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಏನಾದರೂ ಒಂದು ಹೇಳಬೇಕಲ್ಲ ಅವರಿಗೆ, ಅದಕ್ಕೋಸ್ಕರ ಇದು ರಾಷ್ಟ್ರಗೀತೆದ ಬಗ್ಗೆ ಅವ್ರಿಗೆ ಹೇಳ್ತಾ ಇದ್ದಾರೆ. ಇದು ಹೆಂಗಿದೆ ಅಂತ ಹೇಳಿದ್ರೆ ನಮಗೊಂದು ನೆನಪಾಗುತ್ತೆ ಸರ್, ಈ ತೋಳ ಮತ್ತು ಕುರಿ ಕತೆ. ತೋಳ ಮೇಲ್ಗಡೆ, ಕುರಿ ಮೇಲ್ಗಡೆ, ಕುಡಿ ಕೆಳಗಡೆ ಇತ್ತಂತೆ, ತೋಳ ಕೆಳಗಡೆ ಇತ್ತು, ಮೇಲ್ಗಡೆ ಇತ್ತಂತೆ, ಕೆಳಗಡೆ ಇತ್ತಂತೆ. ಅವಾಗ ನಿನ್ನ ಎಂಜಿಲ್ ನಾನು ಕುಡಿತಾ ಇದ್ದೀನಿ ಅಂತ ಹೇಳ್ತಾ ಇದ್ರಂತೆ. ಯಾವಾಗಲೂ ನಡೆದಿರೋ ಹಳೆ ಕತೆನ ತಗೊಂಡು ಇವ್ರು ನೆನಪು ಮಾಡ್ತಾ ಇದ್ದಾರಲ್ಲ, ಇವರಿಗೆ ವಂದೇ ಮಾತರಂ ಏನು, ರಾಷ್ಟ್ರಗೀತೆ ಅನ್ನೋದು, ಜನಗಣಮನ ಇವ್ರಿಗೇನಾದ್ರೂ ಗೊತ್ತಿದೆಯಂತ? ಇವರಿಗೆ ಇವರೇನಾದರೂ ದೇಶಕ್ಕೋಸ್ಕರ ಹೋರಾಡ್ದಂಥವ್ರ ಇವರು? ಈ ದೇಶದ ಸ್ವಾತಂತ್ರ್ಯಕ್ಕೆ ಏನಾದರೂ ಇವರು ಭಾಗಿಯಾದಂಥವ್ರ ಇವರು? ಸರ್, ಕಾಂಗ್ರೆಸ್ ಪಕ್ಷದ ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು, ನಾಯಕರು ಈ ದೇಶಕ್ಕೆ ಬಲಿದಾನವನ್ನು ಕೊಟ್ಟು ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿರುವಂಥವ್ರು. ಇವತ್ತು ಬಂದು ಆ ಗೀತೆ ಸರಿ ಇಲ್ಲ, ಈ ಗೀತೆ ಸರಿ ಇಲ್ಲ, ನನಗೆ ಯಾವ ನೈತಿಕ ಹಕ್ಕು ಇವರಿಗಿದೆ ಸರ್? ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಇದನ್ನೆಲ್ಲ ಹೇಳಲಿಕ್ಕೆ ಅವರಿಗೆ? ಇವ್ರುಗಳಿಗೆ ರಾಷ್ಟ್ರ ಧ್ವಜವನ್ನ ನಾಗಪುರದಲ್ಲಿ ಅವರ RSS ಕಚೇರಿಯಲ್ಲಿ ಹಾಕಬೇಕಂತೇಳಿ ನೂರಾರು ನೆವಗಳನ್ನು ಹೇಳ್ತಾ ಅಂತ ಬಂದಂಥವ್ರು. ಇದೆಲ್ಲ ಅವ್ರು ಮಾಡಿರೋದು ಸರ್. ಅವರಿಂದ ಏನು ಆಗೋದಿಲ್ಲ ಸರ್. ಅವರು ಈ ಸಂವಿಧಾನವನ್ನೇ ವಿರೋಧ ಮಾಡುವಂಥವ್ರು. ಸಮಾನತೆಯನ್ನು ಇವರು ಅವ್ರಿಗೆ ಬೇಡ ಅವರಿಗೆ, ಈ ಮಹಿಳೆಯರಿಗೆ ಅಧಿಕಾರವನ್ನು ಕೊಡಬಾರ್ದು ಅವರಿಗೆ, ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಬದುಕಬಾರ್ದು, ಇದೆಲ್ಲದನ್ನ ಅವ್ರ ತಲೆಯಲ್ಲಿ ಇರೋದು ಸರ್. ಅವ್ರಿಗೆ ಯಾವುದೋ ಹಳೆಯದನ್ನ ಒಂದು ಇದನ್ನ ಇಟ್ಕೊಂಡು ಅದನ್ನು ತರಬೇಕು ಅಂತ ಮನಸ್ಥಿತಿ ಇರುವಂಥವ್ರು ಸರ್ ಅವರು.
ಸರ್, ನವೆಂಬರ್ ಕ್ರಾಂತಿ ಸರ್.
ಸರ್, ನವೆಂಬರ್ ಕ್ರಾಂತಿ, ಸಿಎಂ ಬದಲಾವಣೆ.
ಸಿಎಂ ಬದಲಾವಣೆ.